ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಾನವನ ಹೃದಯ ಹ್ಯೂಮನ್ ಹಾರ್ಟ್ ರಿಲೇಟೆಡ್ ಆಗಿರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಮಾನವನ ಹೃದಯ ಹ್ಯೂಮನ್ ಹಾರ್ಟ್ ಬಗೆಗಿನ ಅಧ್ಯಯನವನ್ನು ಈ ರೀತಿ ಕರೀತಾರೆ. ಹೃದಯ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು, ಹೃದಯ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು, ಹೃದಯ ಸಂಬಂಧಿ ಕಾಯಿಲೆಗಳ ಅಧ್ಯಯನವನ್ನು ಏನಂತ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಎ ಕಾರ್ಡಿಯಾಲಜಿ. ಸೊ ಇಲ್ಲಿ ಇನ್ನೊಂದು ಪ್ರಮುಖ ಅಂಶ ಇದೆ, ಏನು ಕೇಳಿದ್ರೆ ಫಾದರ್ ಆಫ್ ಮಾಡರ್ನ್ ಕಾರ್ಡಿಯಾಲಜಿ, ಆಧುನಿಕ ಕಾರ್ಡಿಯಾಲಜಿ ಪಿತಾಮಹ ಪಿತಾಮಹ ಅಂತೇಳಿ ಯಾರನ್ನ ಕರೀತಾರೆ? ಫಾದರ್ ಆಫ್ ಮಾಡರ್ನ್ ಕಾರ್ಡಿಯಾಲಜಿ ಯಾರು ಕೇಳಿದ್ರೆ ಥಾಮಸ್ ಲೂಯಿಸ್. ಥಾಮಸ್ ಲೂಯಿಸ್. ಸಾಮಾನ್ಯವಾಗಿ ವಯಸ್ಕ ಮನುಷ್ಯನ ಹೃದಯ ಎಷ್ಟು ತೂಕವಿರುತ್ತೆ? ಸರಿಯಾದ ಉತ್ತರ ಮುನ್ನೂರು ಗ್ರಾಂ ತೂಕ ಇರುತ್ತೆ. ಸಾಮಾನ್ಯವಾಗಿ ವಯಸ್ಕ ಮನುಷ್ಯನ ಹೃದಯ ಮುನ್ನೂರು ಗ್ರಾಂ ತೂಕ ಇರುತ್ತೆ. ಸೊ ಇದೇ ರೀತಿಯ ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಸಾಮಾನ್ಯವಾಗಿ ವಯಸ್ಕ ಮನುಷ್ಯನ ಮೆದುಳು ಎಷ್ಟು ತೂಕ ಇರುತ್ತೆ ಅಂತೇಳಿ ತುಂಬ ಸರಿ ಕೇಳಿದ್ದಾರೆ, ಗೊತ್ತಿರಲಿ, ಸಾವಿರದ ನಾನ್ನೂರು ಗ್ರಾಂ ತೂಕ ಇರುತ್ತೆ. ಸೊ ಹೃದಯ ಮುನ್ನೂರು ಗ್ರಾಂ ತೂಕ ಇದ್ದರೆ ಮೆದುಳು ಸಾವಿರದ ನಾನ್ನೂರು ಗ್ರಾಂ ತೂಕ ಇರುತ್ತೆ. ಹೃದಯವನ್ನು ಆವರಿಸಿರುವ ಪೊರೆಗೆ ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಪೆರಿಕಾರ್ಡಿಯಂ ಪೊರೆ ಅಂತ ಕರೀತಾರೆ. ಪೆರಿಕಾರ್ಡಿಯಂ ಮೆಂಬ್ರೇನ್ ಅಂತ ಕೂಡ ಕರೀತಾರೆ. ಪೆರಿಕಾರ್ಡಿಯಂ ಮೆಂಬ್ರೇನ್ ಅಂತ ಕೂಡ ಕರೀತಾರೆ. ರಕ್ತದ ಒತ್ತಡವನ್ನು ಅಳೆಯುವ ಮಾಪಕ ಯಾವುದು? ಸರಿಯಾದ ಉತ್ತರ ಸ್ಪಿಗ್ಮೋಮಾನೋಮೀಟರ್. ಸ್ಪಿಗ್ಮೋಮಾನೋಮೀಟರ್ ರಕ್ತದ ಒತ್ತಡವನ್ನು ಅಳೆಯುವ ಮಾಪಕ. ರಕ್ತದ ಒತ್ತಡಕ್ಕೆ ಸಂಬಂಧಪಟ್ಟಂಥ ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದೆ. ಈ ರಕ್ತದ ಒತ್ತಡ ಬ್ಲಡ್ ಪ್ರೆಷರ್ ಇರುತ್ತಲ್ಲ, ಇದನ್ನು ನಿಯಂತ್ರಣ ಮಾಡುವ ನಿಯಂತ್ರಿಸುವ ಮನುಷ್ಯನ ಗ್ರಂಥಿ ಯಾವುದು? ಮನುಷ್ಯನ ದೇಹದ ಯಾವ ಗ್ರಂಥಿಯು ಬ್ಲಡ್ ಪ್ರೆಷರ್ ರಕ್ತದ ಒತ್ತಡವನ್ನು ನಿಯಂತ್ರಣ ಮಾಡುತ್ತೆ ಅಂತ? ಸರಿಯಾದ ಉತ್ತರ ಇದಕ್ಕೆ ಅಡ್ರಿನಲ್ ಗ್ರಂಥಿ. ಅಡ್ರಿನಲ್ ಗ್ರಂಥಿ ಗೊತ್ತಿರಲಿ, ಅಡ್ರಿನಲ್ ಗ್ರಂಥಿ. ಸೊ ರಕ್ತದ ಒತ್ತಡವನ್ನು ಅಳತೆ ಮಾಡುವ ಮಾಪಕ ಸ್ಪಿಗ್ಮೋಮಾನೋಮೀಟರ್. ಸಾಮಾನ್ಯ ವಯಸ್ಕ ವ್ಯಕ್ತಿಯ ರಕ್ತದ ಒತ್ತಡ ಎಷ್ಟಿರುತ್ತೆ? ಸರಿಯಾದ ಉತ್ತರ ಒನ್ ಟ್ವೆಂಟಿ ಬಾರ್ ಏಯ್ಟಿ ಇರುತ್ತೆ. ಸೊ ಒನ್ ಟ್ವೆಂಟಿ ಎಬೋವ್ ಹೋದರೆ ಹೈ ಬಿ ಪಿ ಎಂದು ಹೈ ಬಿ ಪಿ ಅಂತ ಕರೀತಾರೆ. One fifty one fifty bar hundred ಈ ರೀತಿ ಇದ್ದರೆ ಅಥವಾ ಒನ್ ಏಯ್ಟಿ ಬಾರ್ ಹಂಡ್ರೆಡ್ ಈ ರೀತಿ ಇದ್ದರೆ ಹೈ ಬಿ ಪಿ ಅಂತಾರೆ. ಇನ್ನು ಲೋ ಬಿ ಪಿ ಒನ್ ಟ್ವೆಂಟಿಗಿಂತ ಕಡಿಮೆ ಇದ್ದರೆ ಹಂಡ್ರೆಡ್ ಬಾರ್ ಸಿಕ್ಸ್ಟಿ ಈ ರೀತಿ ಎಲ್ಲ ಇದ್ದರೆ ಅದಕ್ಕೆ ಲೋ ಬಿ ಪಿ ಅಂತ ಕರೀತಾರೆ.
ಹೃದಯದ ಬಡಿತವನ್ನು ಅಳತೆ ಮಾಡುವ ಮಾಪಕ ಯಾವುದು? ಸರಿಯಾದ ಉತ್ತರ ಸ್ಟೆಥಾಸ್ಕೋಪ್. ಸ್ಟೆಥಾಸ್ಕೋಪ್ ಇದು ಹೃದಯದ ಲಬ್ಡಬ್, ಇದನ್ನು ಹೃದಯದ ಬಡಿತವನ್ನು ಅಳತೆ ಮಾಡುತ್ತೆ. ಹೃದಯದ ಬಡಿತವನ್ನು ಉತ್ತೇಜಿಸುವ ಹಾರ್ಮೋನ್ ಯಾವುದು? ಹಾರ್ಟ್ ಬೀಟನ್ನು ಉತ್ತೇಜನ ಮಾಡುವಂತಹ ಹಾರ್ಮೋನ್ ಯಾವುದು? ನೋಡಿ, ಹಾರ್ಮೋನ್ ಕೇಳ್ತಿದ್ದಾರೆ. ಸರಿಯಾದ ಉತ್ತರ ಥೈರಾಕ್ಸಿನ್. ಸೊ ಥೈರಾಕ್ಸಿನ್ ಹಾರ್ಮೋನ್ ಎಲ್ಲಿ ಉತ್ಪಾದನೆ ಆಗುತ್ತೆ? ಥೈರಾಯ್ಡ್ ಗ್ರಂಥಿಯಲ್ಲಿ. ಸೊ ಇದು ಹಾರ್ಟ್ ಬೀಟನ್ನು ಉತ್ತೇಜನ ಮಾಡುತ್ತೆ. ಹೃದಯದ ಗತಿವಿಧಿಗಳನ್ನು ಅಳತೆ ಮಾಡುವ ಯಂತ್ರ ಯಾವುದು? ಹೃದಯಕ್ಕೆ ಏನಾದರೂ ಸಮಸ್ಯೆ ಆದರೆ ಅದನ್ನೆಲ್ಲ ಅಳತೆ ಮಾಡುವಂಥ ಯಂತ್ರ ಯಾವುದು? ಸರಿಯಾದ ಉತ್ತರ E C G. So E C G ಅಂದರೆ ಏನು ಅಂತ ಕೇಳಿದ್ರೆ ಎಲೆಕ್ಟ್ರೋ ಕಾರ್ಡಿಯೋಗ್ರಾಫ್. ಎಲೆಕ್ಟ್ರೋ ಕಾರ್ಡಿಯೋಗ್ರಾಫ್. ಹಾಗಾದರೆ ಇ ಇ ಜಿ ಅಂತ ಕೊಟ್ಟಿದ್ದಾರಲ್ಲ, ಏನಿದು ಅಂತ ಕೇಳಿದ್ರೆ ಇ ಇ ಜಿ ಅಂದರೆ ಮೆದುಳಿನ ಮೆದುಳಿನ ಗತಿವಿಧಿಗಳ ಮಾಪಕ, ಅಳತೆ ಮಾಡುವಂತಹ ಮಾಪಕವಾಗಿದೆ ಇ ಇ ಜಿ, ಗೊತ್ತಿರಲಿ. ಸೊ ಇ ಸಿ ಜಿ ಹೃದಯದ ಗತಿವಿಧಿಗಳನ್ನು ಅಳತೆ ಮಾಡುತ್ತೆ. ವೀನಸ್ ಹಾರ್ಟ್ ಇದು ಯಾವುದರ ಹೃದಯವನ್ನು ಕರೀತಾರೆ? ವೀನಸ್ ಹಾರ್ಟ್ ಅಂತೇಳಿ ಯಾವುದರ ಹಾರ್ಟನ್ನು ಕರೀತಾರೆ? ಸರಿಯಾದ ಉತ್ತರ ಮೀನು. ಮೀನಿನ ಹೃದಯಕ್ಕೆ ವೀನಸ್ ಹಾರ್ಟ್ ಅಂತ ಕರೀತಾರೆ. ಈ ಕೆಳಗಿನ ಯಾವುದನ್ನು ಹೃದಯದ ಪ್ರಾರಂಭಿಕ ಪೇಸ್ ಮೇಕರ್ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ S A node. So S A ನೋಡನ್ನು ಹೃದಯದ ಪ್ರಾರಂಭಿಕ ಪೇಸ್ ಮೇಕರ್ ಅಂತ ಕರೀತಾರೆ. ಹಾಗಾದರೆ ಎಸ್ ಎ ನೋಡ್ ಅಂದರೆ ಏನು ಕೇಳಿದ್ರೆ sino atrial node. Sino atrial node ಇದನ್ನು ಹೃದಯದ ಪ್ರಾರಂಭಿಕ ಪೇಸ್ ಮೇಕರ್ ಅಂತ ಕರೀತಾರೆ. ಜೊತೆಗೆ ನ್ಯಾಚುರಲ್ ಪೇಸ್ ಮೇಕರ್ ಅಂತ ಕೂಡ ಕರೀತಾರೆ. ನ್ಯಾಚುರಲ್ ಪೇಸ್ ಮೇಕರ್, ಸ್ವಾಭಾವಿಕ ನೈಸರ್ಗಿಕ ಪೇಸ್ ಮೇಕರ್ ಅಂತ ಕೂಡ ಇದನ್ನ ಕರೀತಾರೆ. ಈ ಅಂಶ ಕೂಡ ಗೊತ್ತಿರಲಿ, ಎಸ್ ಎ ನೋಡ್. ರಕ್ತದ ಒತ್ತಡ ಹೆಚ್ಚಾಗೋದಕ್ಕೆ ಏನಂತ ಕರೀತಾರೆ? ಸರಿಯಾದ ಉತ್ತರ ಹೈಪರ್ ಟೆನ್ಷನ್ ಅಂತ ಕರೀತಾರೆ ರಕ್ತದ ಒತ್ತಡ ಹೆಚ್ಚೋದಕ್ಕೆ. ರಕ್ತದ ಒತ್ತಡ ಕಡಿಮೆ ಆಗೋದಕ್ಕೆ ಏನಂತ ಕರೀತಾರೆ ಹಾಗಾದರೆ? ಸರಿಯಾದ ಉತ್ತರ ಹೈಪೋಟೆನ್ಷನ್. ಹೈಪರ್ ಅಂದರೆ ಹೆಚ್ಚಾಗೋದು, ಹೈಪೋ ಅಂದರೆ ಕಡಿಮೆ ಆಗೋದು. ರಕ್ತದ ಒತ್ತಡ ಸಾಮಾನ್ಯಕ್ಕಿಂತ ಹೆಚ್ಚಾಗೋದನ್ನು ಏನಂತ ಕರೀತಾರೆ? ಸರಿಯಾದ ಉತ್ತರ ಟೆ ಟೆಕಿಕಾರ್ಡಿಯಾ ಅಂತ ಕರೀತಾರೆ. ಟೆಕಿಕಾರ್ಡಿಯಾ, ಸಾಮಾನ್ಯವಾಗಿರುವಂತಹ ರಕ್ತದ ಒತ್ತಡ ಸಾಮಾನ್ಯಕ್ಕಿಂತ ಹೆಚ್ಚಾದರೆ ಅದಕ್ಕೆ ಟೆಕಿಕಾರ್ಡಿಯಾ ಅಂತ ಕರೀತಾರೆ. ಸೊ ರಕ್ತದ ಒತ್ತಡ ಸಾಮಾನ್ಯಕ್ಕಿಂತ ಕಡಿಮೆ ಆಗೋದಕ್ಕೆ ಏನಂತ ಕರೀತಾರೆ ಹಾಗಾದರೆ?
ಸೊ ಕಡಿಮೆ ಆಗೋದಕ್ಕೆ ಏನಂತ ಕರೀತಾರೆ ಕೇಳಿದ್ರೆ ಬೆಡಿಕಾರ್ಡಿಯಾ, ಬ್ಯಾಡಿಕಾರ್ಡಿಯಾ ಅಂತ ಕರೀತಾರೆ. ಮನುಷ್ಯನ ಒಂದು ಹೃದಯದ ಬಡಿತಕ್ಕೆ ತೆಗೆದುಕೊಳ್ಳುವ ಸಮಯ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಬಿ ಸೊನ್ನೆ ಪಾಯಿಂಟ್ ಎಂಟು second, zero point eight seconds. Jarvik seven ಎಂಬುದು ಏನು? ಸೊ ಜಾರ್ವಿಕ್ ಸೆವೆನ್ ಅನ್ನೋದು, ಜಾರ್ವಿಕ್ ಸೆವೆನ್ ಇದೆಯಲ್ಲ, ಇದು ಕೃತಕ ಹೃದಯ, artificial heart, artificial heart. Actually ಈ ಜಾರ್ವಿಕ್ ಎನ್ನುವಂತಹ ವಿಜ್ಞಾನಿ ಇದನ್ನ ಕಂಡುಹಿಡಿತಾರೆ, ಹಾಗಾಗಿ ಅವರ ಹೆಸರನ್ನೇ ಇಡಲಾಗತ್ತೆ. ಹೃದಯದಿಂದ ರಕ್ತವನ್ನು ಶರೀರದ ವಿಭಿನ್ನ ಅಂಗಗಳಿಗೆ ತೆಗೆದುಕೊಂಡು ಹೋಗೋದು ಯಾವುದು? ಸರಿ ಉತ್ತರ ಆಪ್ಷನ್ ಸಿ, ಮೇಲಿನ ಎ ಮತ್ತು ಬಿ ಎರಡು, ಧಮನಿಗಳು ಮತ್ತು ಆರ್ಟರೀಸ್ ಎರಡೂ ಕೂಡ ಏನು ಮಾಡ್ತವೆ? ಶುದ್ಧ ರಕ್ತವನ್ನು, ಗಮನಿಸಿ, ಆರ್ಟರೀಸಲ್ಲಿ ಯಾವ ರೀತಿಯ ರಕ್ತ ಹೋಗುತ್ತೆ ಕೇಳಿದ್ರೆ ಶುದ್ಧ ರಕ್ತವನ್ನು ದೇಹದ ಬೇರೆ ಬೇರೆ ಕೋಣೆಗಳಿಗೆ, ಬೇರೆ ಬೇರೆ ಅಂಗಗಳಿಗೆ ತೆಗೆದುಕೊಂಡು ಹೋಗುತ್ತೆ. ಶುದ್ಧ ರಕ್ತ ಅಂದರೆ ಏನು ಅಂತ ಕೇಳಿದ್ರೆ ಆಮ್ಲಜನಕ ಯುಕ್ತ ರಕ್ತ, ಆಮ್ಲಜನಕ ಯುಕ್ತ ರಕ್ತ ಅಂದರೆ ಆಮ್ಲಜನಕ ಹೊಂದಿರುವಂಥ ರಕ್ತ. ಮನುಷ್ಯನ ರಕ್ತದಲ್ಲಿ ಆರ್ ಬಿ ಸಿ ಹೆಚ್ಚಾದರೆ ಯಾವ ರೋಗ ಬರುತ್ತೆ? ಸರಿಯಾದ ಉತ್ತರ ಪಾಲಿಸೈಥೇಮಿಯಾ ರೋಗ ಬರುತ್ತೆ. ಆರ್ ಬಿ ಸಿ ಹೆಚ್ಚಾದರೆ, ಕೆಂಪು ರಕ್ತ ಕಣಗಳ ಸಂಖ್ಯೆ ಹೆಚ್ಚಾದರೆ, ರೆಡ್ ಬ್ಲಡ್ ಸೆಲ್ಸ್ ಹೆಚ್ಚಾದರೆ ಪಾಲಿಸೈಥೇಮಿಯಾ ಎನ್ನುವಂಥ ಕಾಯಿಲೆ ಬರುತ್ತೆ. ಹಾಗಾದರೆ ಮಾನವನ ದೇಹದಲ್ಲಿ ಆರ್ ಬಿ ಸಿ ಸಂಖ್ಯೆ ಕಡಿಮೆ ಆದರೆ ಯಾವ ರೋಗ ಬರುತ್ತೆ? ಸೊ ಕಡಿಮೆ ಆದರೆ ಯಾವ ರೋಗ ಬರುತ್ತೆ ಕೇಳಿದ್ರೆ ಅನೀಮಿಯಾ ರೋಗ ಬರುತ್ತೆ, ರಕ್ತಹೀನತೆ. ರೆಡ್ ಬ್ಲಡ್ ಸೆಲ್ಸ್ ಕಡಿಮೆ ಆದರೆ ರಕ್ತಹೀನತೆ, ಅನಿಮಿಯಾ ಅಂದರೆ ರಕ್ತಹೀನತೆ ಕಾಯಿಲೆ ಉಂಟಾಗುತ್ತೆ. ಮಾನವ ಶರೀರದಲ್ಲಿ ಡಬ್ಲ್ಯೂ ಬಿ ಸಿ ಅಧಿಕವಾದರೆ ಯಾವ ರೋಗ ಬರುತ್ತೆ? ವೈಟ್ ಬ್ಲಡ್ ಸೆಲ್ಸ್ ಜಾಸ್ತಿ ಆದರೆ ಯಾವ ರೋಗ ಬರುತ್ತೆ? ಸರಿಯಾದ ಉತ್ತರ ಲುಕೇಮಿಯಾ ರೋಗ ಬರುತ್ತೆ. ಲುಕೇಮಿಯಾ, ಲುಕೇಮಿಯಾ ಎನ್ನುವಂತಹ ರೋಗ ಬರುತ್ತೆ. ಮಾನವ ಶರೀರದಲ್ಲಿ white blood cells W B C ಕಡಿಮೆ ಆದರೆ ಯಾವ ರೋಗ ಬರುತ್ತೆ? ಸರಿಯಾದ ಉತ್ತರ ಲುಕೋಪೇನಿಯಾ ರೋಗ ಬರುತ್ತೆ. ಲುಕೋಪೇನಿಯಾ ರೋಗ ಬರುತ್ತೆ. Option B is the right answer. ಮನುಷ್ಯನ ರಕ್ತದಲ್ಲಿ ಕೊಲೆಸ್ಟ್ರಾಲ್ ಅಧಿಕ ಆಗೋದಕ್ಕೆ ಏನಂತ ಕರೀತಾರೆ? ಸರಿಯಾದ ಉತ್ತರ ಎಥಿರೋಸ್ಕ್ಲಿರೋಸಿಸ್ ಅಂತ ಕರೀತಾರೆ. ಎಥಿರೋಸ್ಕ್ಲಿರೋಸಿಸ್ ಕೊಲೆಸ್ಟ್ರಾಲ್ ಹೆಚ್ಚಾಗೋದಕ್ಕೆ, ಕೊಲೆಸ್ಟ್ರಾಲ್ ಹೆಚ್ಚಾಗುವಂತಹ ಕಾಯಿಲೆ ಇದು. ದೇಹದಲ್ಲಿ ರಕ್ತ ಸಂಚಾರದ ಅಧ್ಯಯನವನ್ನು ವಿಜ್ಞಾನದ ಯಾವ ಶಾಖೆ ಮಾಡುತ್ತೆ? ದೇಹದಲ್ಲಿ ರಕ್ತ ಸಂಚಾರದ ಅಧ್ಯಯನವನ್ನು ಮಾಡುವಂತಹ ವಿಜ್ಞಾನದ, ಜೈವಿಕ ವಿಜ್ಞಾನದ ಶಾಖೆ ಯಾವುದು ಕೇಳಿದ್ರೆ angiology. Option A is the right answer, angiology. ಆಂಜಿಯಾಲಜಿಯ ಜನಕ ಯಾರು? ಸರಿಯಾದ ಉತ್ತರ ವಿಲಿಯಂ ಹಾರ್ವೆ. ವಿಲಿಯಂ ಹಾರ್ವೆ ಅವರನ್ನ ಆಂಜಿಯಾಲಜಿಯ ಜನಕ ಅಂತ ಕರಿತೀವಿ. ವಿಲಿಯಂ ಹಾರ್ವೆ ರಕ್ತ ಪರಿಚಲನೆಯನ್ನು ಕಂಡುಹಿಡಿದ್ರು.
ರಕ್ತದ ಬಗೆಗಿನ ಅಧ್ಯಯನವನ್ನು ಈ ರೀತಿ ಕರೀತಾರೆ. ರಕ್ತದ ಬಗೆಗಿನ ಅಧ್ಯಯನವನ್ನು ಹಿಮಟಾಲಜಿ ಅಂತ ಕರೀತಾರೆ. Option A is the right answer, haematology. ಒಂದು ನಿಮಿಷಕ್ಕೆ ಸಾಮಾನ್ಯ ಮನುಷ್ಯನ ಹೃದಯ ಎಷ್ಟು ಸಾರಿ ಹೊಡೆದುಕೊಳ್ಳುತ್ತೆ? ಸರಿಯಾದ ಉತ್ತರ seventy two times. Option A is the right answer, seventy two times. ಮನುಷ್ಯನ ಹೃದಯದಲ್ಲಿ ಎಷ್ಟು ಕೋಣೆಗಳಿವೆ? ಸರಿಯಾದ ಉತ್ತರ ನಾಲ್ಕು ಕೋಣೆಗಳಿವೆ. ಯಾವ್ದ್ಯಾವುದು? ಎಡಹೃತ್ಕರ್ಣ, ಬಲಹೃತ್ಕರ್ಣ, ಎಡಹೃತ್ಕಕ್ಷಿ ಮತ್ತು ಬಲಹೃತ್ಕಕ್ಷಿ ಎನ್ನುವಂತಹ ನಾಲ್ಕು ಕೋಣೆಗಳು ಎಲ್ಲಿರ್ತವೆ? ಮನುಷ್ಯನ ಹೃದಯದಲ್ಲಿರ್ತವೆ. ಮೀನುಗಳ ಹೃದಯದಲ್ಲಿ ಎಷ್ಟು ಕೋಣೆಗಳಿವೆ? ಸರಿಯಾದ ಉತ್ತರ ಎರಡು ಕೋಣೆಗಳಿವೆ. ಮೀನುಗಳ ಹೃದಯದಲ್ಲಿ ಎರಡು ಕೋಣೆಗಳಿವೆ. ಸೊ ಇಲ್ಲೊಂದು ಎಕ್ಸೆಪ್ಷನಲ್ ಇದೆ, ಏನು ಕೇಳಿದ್ರೆ ಡಾಲ್ಫಿನ್ ಮತ್ತು ಡಾಲ್ಫಿನ್ ಮತ್ತು ಬ್ಲೂ ವೇಲ್, ನೀಲಿ ತಿಮಿಂಗಿಲ, ಇವುಗಳು ಮೀನಿನ ಜಾತಿಗೆ ಸೇರಿದ್ರು ಕೂಡ ಡಾಲ್ಫಿನ್ ಮತ್ತು ನೀಲಿ ತಿಮಿಂಗಿಲದಲ್ಲಿ ಅದರ ಹೃದಯದಲ್ಲಿ ನಾಲ್ಕು ಕೋಣೆಗಳು ಇರ್ತವೆ ಮನುಷ್ಯನಂತೆ. ಬಟ್ ಸಾಮಾನ್ಯ ಮೀನುಗಳಲ್ಲಿ ಎರಡು ಕೋಣೆಗಳಿರ್ತವೆ. ಈ ಅಂಶ ಗೊತ್ತಿರಲಿ. ಅತ್ಯಂತ ಹೆಚ್ಚು ಹೃದಯದ ಕೋಣೆಗಳು ಈ ಕೆಳಗಿನ ಯಾವುದರಲ್ಲಿ ಕಂಡುಬರುತ್ತೆ? ಸರಿ ಉತ್ತರ ಕಾಕ್ರೋಚ್ ಅಥವಾ ಜಿರಳೆ. ಜಿರಳೆಯಲ್ಲಿ ಹದಿಮೂರು ಕೋಣೆಗಳಿರ್ತವೆ ಜಿರಳೆ ಹೃದಯದಲ್ಲಿ. ಪ್ರಪಂಚದ ಮೊಟ್ಟ ಮೊದಲ ಕೃತಕ ಹೃದಯವನ್ನು ಈ ಕೆಳಗಿನ ಯಾರು ಜೋಡಿಸಿದರು? ಸರಿಯಾದ ಉತ್ತರ Christian Barnard. Option A is the right answer. December ಮೂರು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಕ್ರಿಶ್ಚಿಯನ್ ಬರ್ನಾರ್ಡ್ ಮೊಟ್ಟ ಮೊದಲ ಕೃತಕ ಹೃದಯವನ್ನು ಜೋಡಿಸ್ತಾರೆ. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ, ಮನುಷ್ಯನ ಹೃದಯದಿಂದ ಸಾಮಾನ್ಯವಾಗಿ ಒಂದು ನಿಮಿಷಕ್ಕೆ ಎಷ್ಟು ಲೀಟರ್ ರಕ್ತ ಪಂಪ್ ಆಗುತ್ತೆ? ಆಪ್ಷನ್ಸ್ ಈ ರೀತಿ ಇದೆ: ಎರಡು ಲೀಟರ್, ಐದು ಲೀಟರ್, ಹತ್ತು ಲೀಟರ್, ಹದಿನೈದು ಲೀಟರ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.